Hi friends, welcome back to my channel. Friends, ನಿಮಗೆಲ್ಲ ತುಂಬ ದಿನ ಆಗಿದೆ ನನ್ನ ಗಾರ್ಡನ್ನ ಪರಿಚಯ ಮಾಡಿಸಿ. ಬನ್ನಿ, ಇವತ್ತು ಇನ್ನೊಂದು ಸರಿ ಪರಿಚಯ ಮಾಡಿಸ್ತೀನಿ. ನಾವು ಮಾಡಿರೋ ಕೆಲಸಗಳೆಲ್ಲ ಹೇಗಿದೆ, ಏನಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ಒಂದು ರೌಂಡ್ ನಮ್ಮ ಗಾರ್ಡನ್ನ ನೋಡೋಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹಳೆ ಮಣ್ಣನ್ನು ನಾವು ಈ ರೀತಿಯೂ ಕೂಡ ಫಲವತ್ತಾದ ಮಣ್ಣನ್ನಾಗಿ ಮಾಡ್ಕೋಬೋದು. ನಾವು ಯೂಸ್ ಮಾಡಿದ ಮಣ್ಣನ್ನು ಹೇಗೆ ಮರುಬಳಕೆಯನ್ನು ಮಾಡಬೇಕು ಮತ್ತು ಮರುಬಳಕೆಯನ್ನು ಮಾಡಬೇಕಾದ್ರೆ ಅದಕ್ಕೆ ನಾವು ಪ್ರಥಮ ಬಾರಿಗೆ ನಾವು ಏನೆಲ್ಲ ಪೋಷಕಾಂಶಗಳನ್ನು ರೆಡಿ ಮಾಡಿ ಅದಕ್ಕೆ ಕೊಟ್ಟು ಆ ನಂತರ ನಾವು ಅದನ್ನು ಮರುಬಳಕೆಯಾಗಿ ಮಾಡಬಹುದು ಅನ್ನೋದರ ಬಗ್ಗೆ ಈ ವಿಡಿಯೋ ಇದೆ. ಈ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಸಲಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ತುಂಬ ಜನ ವಿಡಿಯೋವನ್ನು ನೋಡ್ತೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ರಿಪೋರ್ಟ್ ಮಾಡಿದಂತಹ ಸಕ್ಯುಲೆಂಟ್ ಪ್ಲ್ಯಾಂಟ್ಗಳು ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ. ಹಾಗೆ ಸ್ವಲ್ಪ ಮೇಲೆ ಮೇಲೆ ಕೂಡ ಬಂದಿದೆ, ನೋಡ್ಬೋದು. ನೀಟಾಗಿ ಸೆಟ್ಟಾಗಿದ್ದಾವೆ ಸಕ್ಯುಲೆಂಟ್ ಪ್ಲ್ಯಾಂಟ್ಗಳು. ಹಾಗೆ ಮಲ್ಲಿಗೆ ಗಿಡ ಕಟ್ಟಿಂಗ್ಸ್ ಹಾಕಿದ್ದೆ, ಎಲ್ಲವೂ ನೀಟಾಗಿ ಸೆಟ್ಟಾಗಿ ಚೆನ್ನಾಗಾಗಿದೆ. ನೋಡಿದ್ರೆ ಸಂತೋಷ ಆಗುತ್ತೆ. ಹಾಗೆ ನಮ್ಮೆಲ್ಲ ದಾಸವಾಳ ಗಿಡಗಳಲ್ಲಿಯೂ ಮೊಗ್ಗುಗಳಂತೂ ಚೆನ್ನಾಗಿ ಆಗಿದ್ದಾವೆ. ಸ್ವಲ್ಪ ಬಿಸಿಲು ಬಂದ್ರೇ ಸಾಕು, ಗಿಡಗಳು ಸರಿ ಹೋಗೋದಕ್ಕೆ ಶುರು ಮಾಡ್ಕೊಳ್ತವೆ. ಎಲ್ಲ ಗಿಡಗಳಲ್ಲೂ ಮೊಗ್ಗಿದೆ ಸಾಮಾನ್ಯ. ನೋಡಿ, ಗಿಡ ಪೂರ ಮೊಗ್ಗಿದೆ, ಎಲ್ಲಿ ನೋಡಿದ್ರೂ ಬರೀ ಮೊಗ್ಗೆ ಇದೆ ಫ್ರೆಂಡ್ಸ್. ಹಾಗೆ ನಮ್ಮ ಜೆರೇನಿಯಂ ಗಿಡಗಳಲ್ಲಿ ಎಷ್ಟೊಂದು ಹೂ ಬಂದಿದೆ ನೋಡಿ, ಫುಲ್ಲು ಬುಷಿ ಬುಷಿಯಾಗಿ ಹೂ ಬಂದಿದೆ. ಇಷ್ಟೊಂದು ಹೂವೆಲ್ಲ ನೋಡುವಾಗ ತುಂಬ ಖುಷಿ ಅನಿಸುತ್ತೆ ಫ್ರೆಂಡ್ಸ್. ಹಾಗೆ ಗುಲಾಬಿ ಗಿಡ ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀರಾ. ಹಾಗೆ ನಮ್ಮ ಕನಕಾಂಬರ ಗಿಡಗಳು ನೋಡಿ ಫ್ರೆಂಡ್ಸ್, ಎಷ್ಟೊಂದು ಹೂ ಬಿಡ್ತಾ ಇದೆ. ಸ್ವಲ್ಪ ಬಿಸಿಲು ಜಾಸ್ತಿ ಆಯಿತು ಅಂದ್ರೇ ಸಾಕು, ಕನಕಾಂಬರ ಗಿಡಗಳು ಹೂ ಬಿಡೋದಕ್ಕೆ ಆರಂಭ ಮಾಡ್ತವೆ. ನೋಡಿ ಎಷ್ಟು ಚೆನ್ನಾಗಿದೆ, ಇಡೀ ಫುಲ್ಲು ಹೂವಿದೆ, ನಾಲ್ಕು ನಾಲ್ಕು ಆರಾರು ಹೂ ಇದೆ ಪೂರ್ತಿಯಾಗಿ.
ಹಾಗೆ ಸೇವಂತಿಗೆ ಗಿಡ ಕಟ್ಟಿಂಗ್ ಮಾಡಿ ಎಲ್ಲ ತೆಗೆದುಬಿಟ್ಟಿದ್ದೆ. ಅಷ್ಟು ಬೇಗ ಎಲ್ಲ ಮತ್ತೆ ಹೂ ಬರೋದಕ್ಕೆ ಆರಂಭ ಆಗ್ತಾಯಿದೆ. ಈ ಕನಕಾಂಬರ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಒಂದು ಚೂರೂ ಬಾಕಿ ಇಲ್ಲ, ಅಷ್ಟು ನೀಟಾಗಿ ಹೂಗಳಾಗಿದೆ. ಹಿಂಗೆಲ್ಲ ಹೂಗಳಾಗಬೇಕು ಅಂದರೆ ನಾವು ಒಳ್ಳೊಳ್ಳೆ ಫರ್ಟಿಲೈಸರ್ಗಳನ್ನ ಟೈಮಿಗೆ ಕರೆಕ್ಟಾಗಿ ಕೊಟ್ಟಾಗ ಎಲ್ಲ ಗಿಡಗಳಲ್ಲಿಯೂ ನೋಡಿ ತಾಳಿಂದ ತುದಿವರೆಗೂ ಇದೆ. ಇದೇ ರೀತಿ ಖುಷಿ ಅನಿಸಲ್ವಾ ನೋಡ್ತಾ ಇದ್ದರೆ? ಗಾರ್ಡನಿಗೆ ಬಂದರೆ ಮನೆಗೆ ಹೋಗಿ ಮನಸ್ಸೇ ಆಗಲ್ಲ ಹಿಂಗೆಲ್ಲ ಇದ್ದರೆ. ನಮ್ಮ ಮನೆಯ ನೆಲ ಗುಲಾಬಿ ಗಿಡ ತುಂಬ ಕಟ್ಟಿಂಗ್ ಎಲ್ಲ ಮಾಡಿದ್ದೆ ನೋಡಿ, ಇವಾಗ ಹೊಸ ಚಿಗುರುಗಳು ಬರ್ತಾ ಇದೆ. ಹಾಗೆ ಇದು ಹೊಸ ದಾಸವಾಳ ಗಿಡ ಕಟ್ಟಿಂಗ್ ಹಾಕಿದ್ದು ನೋಡಿ, ಎಷ್ಟು ದೊಡ್ಡ ದೊಡ್ಡದಾಗಿ ಗಿಡ ಬಂದಿದೆ ಅಂತ. ಅಷ್ಟು ಬೇಗ ಒಂದು 2 ಮಂತ್ಸ್ಗೆಲ್ಲ ಹೂ ಕೂಡ ಸ್ಟಾರ್ಟ್ ಆಗಿದೆ. ತುಂಬ ಹೂ ಬಂದಿದೆ. ಬಟ್ ಈ ಕಲರ್ ಗಿಡ ನಮ್ಮ ಮನೆಯಲ್ಲೇ ಇದೆ ಆಲ್ರೆಡಿ. ಆದರೂ ಖುಷಿಯಾಗುತ್ತೆ, ಇಷ್ಟಿಷ್ಟು ಬೇಗ ಎಲ್ಲ ಒಳ್ಳೆ ರಿಸಲ್ಟ್ಗಳನ್ನ ನೋಡ್ತೀವಿ ಅಂದಾಗ ತುಂಬ ಸಂತೋಷ ಅನಿಸುತ್ತೆ ಫ್ರೆಂಡ್ಸ್. ಹಾಗೆ ಇಲ್ಲಿದ್ದ ಎಲ್ಲ ಗಿಡನೂ ತೆಗೆದುಬಿಟ್ಟೆ. ಖಾಲಿಯಾಗಿದೆ ಈಗ ಜಾಗ ಸದ್ಯಕ್ಕೆ. ನಮ್ಮದು ಇಲ್ಲಿನ ಜಾಗ ಸ್ವಲ್ಪ ಖಾಲಿ ಇದೆ. ಇದೊಂದು 4 ಗಿಡ ತುಂಬ ಸ್ಟ್ರೈಟಾಗಿ ಚೆನ್ನಾಗಿತ್ತು, ನೀಟಾಗಿತ್ತು, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಇನ್ನೆಲ್ಲವನ್ನು ತೆಗೆದುಬಿಟ್ಟೆ. ಅರೇಕಾ ಫ್ಲಾಮ್ ಟ್ರೀ ನೋಡಿ, ಎಲ್ಲದರಲ್ಲೂ ಎಲ್ಲ ಗಿಡದಲ್ಲೂ ಹೊಸ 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 ಗಿಡಗಳು ಬರ್ತಾ ಇದ್ದಾವೆ. ಅವು ಕೂಡ ನೀಟಾಗಿ ಸೆಟ್ಟಾಗಿದ್ದಾವೆ ಅರೇಕಾ ಫ್ಲಾಮ್ ಟ್ರೀ ಕೂಡ. ಈ ರೀತಿಯ ಗಿಡ ನಿಮ್ಮ ಮನೇಲಿ ಏನಾದ್ರು ಇದ್ದರೆ ಈ ಗಿಡಕ್ಕಂತೂ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ತುಂಬ ತುಂಬ ನೀರು ಬೇಕು ಫ್ರೆಂಡ್ಸ್. ತುಂಬ ನೀರು ಕೊಟ್ಟಾಗ ಇಷ್ಟು ಬುಷಿ ಬುಷಿಯಾಗಿ ಗಿಡ ಬರುತ್ತೆ. ಇದು ನೋಡಿ ಎಷ್ಟು ಒಂದೊಂದರಲ್ಲಿ ಎಷ್ಟು ಗಿಡ ಇದೆ ಅಂತ ನೀವು ನೋಡಬಹುದು. ಈ ಪಾಟ್ ಬಂದು ನಾನು ಇತ್ತೀಚೆಗೆ ರೀಪಾಟ್ ಮಾಡಿರೋ ಅಂಥದ್ದು, ಬಟ್ ಚೆನ್ನಾಗಿ ಸೆಟ್ಟಾಗಿದೆ ಎಲ್ಲವೂ. ನಮ್ಮ ಮನೆ ಗಣಗ್ಲೆ ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೂವೆಲ್ಲ ಮೊಗ್ಗೆಲ್ಲ ಆಗೋದಕ್ಕೆ ಆಗ್ತಾಯಿದೆ. ರೆಡ್ ಕಲರ್ ನನ್ನ ಫೇವರೇಟ್ ರೆಡ್ ಕಲರ್. ಹಾಗೆ ಇಲ್ಲಿ ಚೆಂಡು ಹೂವಿನ ಗಿಡವನ್ನು ಒಟ್ಟಾಕಿದ್ದೆ. ಸುಮಾರು ಒಂದು ತಿಂಗಳಷ್ಟಾಗಿದೆ ಒಟ್ಟಾಕಿ ನಾನು. ಅಷ್ಟರಲ್ಲೇ ನೋಡಿ ಎಷ್ಟೊಂದು ಹೂವೆಲ್ಲ ಆಗಿದೆ, ಮೊಗ್ಗೆಲ್ಲ ಇದೆ. ತುಂಬ ಚೆನ್ನಾಗಿ ಚೆಂಡು ಹೂವಿನ ಗಿಡ ಕೂಡ ನಮ್ಮ ಮನೆಯಲ್ಲಿ ಸೆಟ್ಟಾಗಿ ಬೆಳೀತಾ ಇದೆ. ಖುಷಿಯಾಗುತ್ತೆ. ಇದು ಪಾಟ್ ಫುಲ್ ಹೂ ಬಿಟ್ಟರೆ ಹಿಂಗೆ ಕಾಣಿಸುತ್ತೆ.
ಮರುಗ ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ಮರುಗ ಗಿಡಕ್ಕಂತೂ ಸ್ವಲ್ಪ ಬಿಸಿಲು, ಡೈರೆಕ್ಟ್ ಸನ್ಲೈಟ್ ಸ್ವಲ್ಪ ಜಾಸ್ತಿನೇ ಬೇಕು. ಈ ರೀತಿ ನಾವು ಬಿಸಿಲು ಕೊಟ್ಟ ಮೇಲೇ ಇದು ಎಷ್ಟು ಚೆನ್ನಾಗಾಗಿರೋದು. ನಾವಂತೂ ಡೈಲಿ ಕೀಳ್ತಾನೆ ಇರ್ತೀವಿ, ತುಂಬ ಕೀಳ್ತೇವೆ, ಇದರಲ್ಲಿ ಕಟ್ ಮಾಡ್ತೇವೆ, ಚೆನ್ನಾಗಾಗಿದೆ. ಹಾಗೆ ಹೊಸ ಗಣಗ್ಲೆ ಗಿಡ ಕಟ್ಟಿಂಗ್ಗಳನ್ನು ಹಾಕಿದ್ದು ತುಂಬ ಚೆನ್ನಾಗಿ ಎಲ್ಲವೂ ಗ್ರೋತ್ ಆಗಿದೆ ನೋಡಿ. ಅಷ್ಟು ಬೇಗ ಹೂ ಬರೋದಕ್ಕೂ ಕೂಡ ಸ್ಟಾರ್ಟ್ ಆಗಿದೆ. ಗಣಗ್ಲೆ ಹೂವು ಯಾರಿಗಿಷ್ಟ ಇಲ್ಲ ಹೇಳಿ? ಮನೆಯಲ್ಲಿ ಒಂದು ಗಣಗ್ಲೆ ಹೂವು ಗಿಡ ಇದ್ದರೆ ಸಾಕು, ಗಿಡ ಥರ ಅವಶ್ಯಕತೆಯೇ, ಹೂ ಥರ ಸಾರಿ ಹೂ ತರುವಂಥ ಅವಶ್ಯಕತೆಯೇ ಇರಲ್ಲ. ಇದು ಡಬಲ್ ಪೆಟಲ್ಸ್ ಚೆಂಡು ಹೂವು ಇದು. ಹಾಗೆ ಇದೆಲ್ಲ ಕಲಾಂಚೋ ಪ್ಲ್ಯಾಂಟ್, ಹಳದಿ ಕಲರ್ ಇದೆ, ರೆಡ್ ಇದೆ, ಎರಡು ಪಾಟಲ್ಲಿದೆ ನನ್ನ ಹತ್ರ. ಇದು ನಮ್ಮ ಮನೆಯಲ್ಲಿ ಈಗ ಹೂವು ಆರಂಭ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ನವಂಬರಿಂದನೇ ಹೂವು ಸ್ಟಾರ್ಟ್ ಆಗುತ್ತೆ. ಆದರೆ ನಮ್ಮ ಮನೆಯಲ್ಲಿ ಜಾನ್ವರಿಯಿಂದ ಈ ಮಂತಿಂದ ಇದೆಲ್ಲ ಹೂಗಳು ಅರಳ್ತಾ ಇರೋದು. ತುಂಬ ಚೆನ್ನಾಗಿ ಇದು ಕೂಡ ಎರಡು ಪಾಟಲ್ಲೂ ಚೆನ್ನಾಗಿ ಸೆಟ್ಟಾಗಿ ಹೂವು ಕೂಡ ಬಿಟ್ಟಿದೆ. ಈ ರೀತಿ ಗಿಡಗಳನ್ನು ಈ ರೀತಿ ಬುಷಿಯಾಗಿ ಬೆಳೆಸಬೇಕು ಅಂದರೆ ಈ ಗಿಡದಲ್ಲಿ ಇರುವಂತಹ ಈ ರೀತಿ ಕುಡಿ ಭಾಗದ ಎಲೆಗಳನ್ನು ಕಟ್ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಎಲ್ಲ ಕಡೆಯೂ ಈ ರೀತಿ ಬುಷಿ ಬುಷಿಯಾಗಿ ಬರುತ್ತೆ ನೋಡಿ. ಇದೆಲ್ಲ ಬೇಬಿ ಪ್ಲ್ಯಾಂಟ್ಸು, ತುಂಬ ಚಿಕ್ಕ ಚಿಕ್ಕದಾಗಿದೆ, ಬಟ್ ಎಷ್ಟು ಬುಷಿ ಆಗುತ್ತೆ ಅಂದರೆ ಮುಂದೆ ತೋರಿಸ್ತೀನಿ. ಇವೆಲ್ಲ ಹಂಗೆ ಆಗಿರೋದು, ಇಲ್ಲೆಲ್ಲ ಎಲ್ಲ ಕುಡಿ ಭಾಗ ಮುರಿದು ಆಮೇಲೆ ಎಲ್ಲ ನೀಟಾಗಿ ದೊಡ್ಡ ದೊಡ್ಡ ಬಂಚಸ್ ಆಗಿರೋದು. ಯಾರ ಹತ್ರನಾದರೂ ಈ ರೀತಿ ಗಿಡ ಇದ್ದರೆ ಅದರದ್ದು ಕುಡಿ ಭಾಗವನ್ನು ಮುರಿದು ಈ ರೀತಿ ಬೆಳೆಸ್ಕೊಳ್ಳೋದಕ್ಕೆ, ಬುಷಿಯಾಗಿ ಬೆಳೆಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈ ಸೈಡಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಎತ್ತರದ ಗಿಡಗಳಿದೆ. ಇದನ್ನೆಲ್ಲ ತೆಗೆದುಬಿಟ್ಟು ನಾನು ಈ ಅರೇಕಾ ಪ್ಲಮ್ ಟ್ರೀಗಳನ್ನ ಗೋಡೆ ಒತ್ತಿಗೆ ಜೋಡಿಸ್ತೇನೆ. ಏಕೆಂದರೆ ಇದು ಎತ್ತರ ಇರೋದ್ರಿಂದ ಅಲ್ಲಿ ಇದ್ದರೆ ಎರಡು ಕಡೆ ನೀರು ಹಾಕೋದಕ್ಕೆ ಕಷ್ಟ ಅನಿಸುತ್ತೆ, ಇಲ್ಲಿ ಇದ್ದರೆ ನಮಗೆ ಅನುಕೂಲ, ಒಂದು ಸೈಡಿಗೆ ಸೇರ್ಕೊಳ್ತವೆ ಎಲ್ಲವೂ. 4 ಪ್ಲ್ಯಾಂಟ್ಗಳನ್ನು ನಾನು ಈ ಕಡೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಕಡೆ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ಚಿಕ್ಕ ಚಿಕ್ಕದ್ದೆಲ್ಲ ಈ ಕಡೆ ಜೋಡಿಸ್ಕೊಳ್ತೀನಿ, ನೀರು ಹಾಕೋದಕ್ಕೆ ಅನುಕೂಲ ಆಗುತ್ತೆ, ಕಾಣಿಸುತ್ತೆ ನೀಟಾಗಿ. ಈ ಎತ್ತರವಾದ ಗಿಡಗಳನ್ನ ಈ ಕಡೆಗೆ ಜೋಡಿಸ್ತೇನೆ. ಈ ಲೈನ್ ಪೂರ ಹೀಗೆ ಅರೇಂಜ್ ಮಾಡಿದ್ದೀನಿ.
ಎತ್ತರ ಇರೋಂತಹ ಗಿಡಗಳನ್ನೆಲ್ಲ ಈ ಕಡೆಗೆ ಜೋಡಿಸಿದ್ದೀನಿ. ಈಗ ಕನಕಾಂಬರ ಗಿಡಗಳಲ್ಲಿ ಈ ರೀತಿ ಹೂ ಬಿಟ್ಟು ಮುಗಿದ ನಂತರ ಈ ಗೊನೆಗಳನ್ನ ನಾವು ಮುರಿದು ಬಿಡಬೇಕು. ಆಗಲೇ ಅಲ್ಲಲ್ಲಿ ಹೊಸ ಹೊಸ ಚಿಗುರುಗಳು ಬಂದು ಹೂ ಬರೋದಕ್ಕೆ ಸಾಧ್ಯ ಆಗೋದು. ನಾನು ಇದು ಸ್ವಲ್ಪ ಹಳೆ ಗಿಡ ಆಗಿತ್ತು, ಸ್ವಲ್ಪ ಬೀಜ ಆಗಲಿ ಅಂತೇಳಿ ಬಿಟ್ಕೊಂಡಿದ್ದೆ. ಈಗ ತೆಗಿತಾ ಇದ್ದೀನಿ. ಬೀಜ ಎಲ್ಲ ಸಾಮಾನ್ಯ ತುಂಬ ಒಣಗೋದ್ಮೇಲೆ ಉದುರೋಗುತ್ತೆ. ನೋಡೋಣ ಎಷ್ಟು ಸಿಗುತ್ತೆ ಅಂತ. ಬೀಜ ಚೆನ್ನಾಗಿದ್ದರೆ ಈ ಥರ ನೀರಿಗೆ ಹಾಕಿದಾಗ ಸಿಡಿತವೆ, ಅವೇ ಬೀಜ ಆಗೋದು. ಹೀಗೆ ಸಿಡಿತವೆ, ಹಾಳಾಗೋಗ್ತವೆ ಸಿಡಿದು. ಒಳಗಡೆ ಇಡ್ತೀನಿ. ಹಾಗೆ ನಾನು ಈ ಗಿಡವನ್ನು ರಿಪಾಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಗಿಡ ನೋಡಿ ತುಂಬ ಮೇಲೆಲ್ಲ ತುಂಬ ಬುಷಿ ಬುಷಿಯಾಗಿದೆ. ಇದೇನಾಗಿದೆ, ಮೇಲ್ಗಡೆಗೆ ಬೆಳ್ಕೊಂಡು ಹೊಟ್ಟೋಗಿದೆ. ಅಂದರೆ ಇದ್ರದ್ದು ಈ ರೀತಿ ಇದೆಲ್ಲ ಹಾಳಾಗಿ ಹಾಳಾಗಿ ಮೇಲೆ ಬೆಳೆದಿದೆ. ಗಿಡದ ಕೆಳಗಡೆ ನೋಡಿ ಎಷ್ಟೊಂದು ಹೊಸ ಗಿಡಗಳು ಬರ್ತಾಯಿದೆ. ಈ ಗಿಡನ ಬೆಳೆಸೋದು ತುಂಬ ಸುಲಭ. ಇದಕ್ಕೇನು ತುಂಬ ನೀರು ಹಾಕಬೇಕು ಅಂತೇನಿಲ್ಲ. ಸ್ವಲ್ಪ ನೆರಳಿರೋ ಅಂಥ ಜಾಗದಲ್ಲಿ 12 ಗಂಟೆವರೆಗೆ ಬಿಸಿಲು ಬರೋ ಜಾಗದಲ್ಲಿ ಇಟ್ಕೊಂಡ್ರೆ ಸಾಕು. ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಇದನ್ನು ನೀವು ಎಲ್ಲ ರೀತಿಯ ಡೆಕೋರೇಷನಲ್ಲೂ ನೋಡಿರ್ತೀರ. ಮದುವೆ ಮನೆಗಳಲ್ಲಿರ್ಬೋದು, ಫಂಕ್ಷನ್ ಹಾಲ್ಗಳಲ್ಲಿರ್ಬೋದು, ಚೌಟ್ರಿಗಳಲ್ಲಿ, ಅಲಂಕಾರಿಕ ಗಿಡವಾಗಿ ಎಲ್ಲ ಕಡೆಯೂ ಕೂಡ ಈ ಗಿಡನ ಇಟ್ಟಿರ್ತಾರೆ. ಈ ಗಿಡ ನರ್ಸರಿಗಳಲ್ಲಿಯೂ ಕೂಡ ಆರಾಮಾಗಿ ಸಿಗುತ್ತೆ. ಇದನ್ನು ಬೆಳೆಸೋದು ಕೂಡ ತುಂಬ ಈಸಿ. ಇದು ಒಂದು ರೀತಿ ಸ್ಪೈಡರ್ ಪ್ಲ್ಯಾಂಟ್ ಥರನೇ. ಕಲರ್ಗಳು ಬೇರೆ ಬೇರೆ ಇದೆ ಅದಕ್ಕೂ ಇದಕ್ಕೂ. ಇದಕ್ಕೇನು ನೀರೇನು ತುಂಬ ಹಾಕ್ಬೇಕಂತೇನಿಲ್ಲ, ಒಂದು ವಾರಕ್ಕೊಂದ್ಸರಿ ನೀರು ಹಾಕಿದ್ರೂ ಪರವಾಗಿಲ್ಲ. ಪಾಟ್ ಸೈಜ್ ಅಂದರೆ ಅದು ನಾವು ಕೊಟ್ಟಂಗೆ, ದೊಡ್ಡದು ಕೊಟ್ಟರೆ ಈ ರೀತಿ ದೊಡ್ಡ ದೊಡ್ಡದಾಗಿ ಬುಷಿಯಾಗಿ ಬೆಳೆಯುತ್ತೆ. ಚಿಕ್ಕದು ಕೊಟ್ಟರೆ ಚಿಕ್ಕ ಚಿಕ್ಕದಾಗಿ ನೋಡಿ, ಈ ರೀತಿ ಚಿಕ್ಕದು ಕೊಟ್ಟರೆ ಚಿಕ್ಕ ಚಿಕ್ಕದಾಗಿ ಇಷ್ಟು ಸ್ಪಷ್ಟವಾಗಿ ಬೆಳೆಯುತ್ತೆ. ಡಿಪೆಂಡ್ ಅದು ನಾವು ಯಾವ ಪಾಟ್ ಕೊಡ್ತೀವಿ ಆ ಸೈಜಿಗೆ ತಕ್ಕಂತೆ ಬೆಳೆಯುತ್ತೆ. ನಾನು ಫಸ್ಟೆಲ್ಲ ಕೊಟ್ಟಿರೋದು ನೋಡಿ, ಅವಾಗೆಲ್ಲ ನಾನು 10 ಇಂಚ್ ಪಾಟ್ ದೊಡ್ಡ ದೊಡ್ಡ ಪಾಟೇ ಕೊಟ್ಟಿದ್ದೀನಿ ಅವಾಗೆಲ್ಲ. ಈಗ ಇವಕ್ಕೆಲ್ಲ ಪಾಟ್ನ ಚಿಕ್ಕ ಚಿಕ್ಕದಾಗಿ ಕೊಡ್ತಾಯಿದ್ದೀನಿ ನೋಡಿ. ಒಂದೇ ಪ್ಲ್ಯಾಂಟಲ್ಲಿ ಎಷ್ಟೊಂದು ಗಿಡ ಆಗಿದೆ ನೋಡಿ, ಇಲ್ಲಿ ನೋಡ್ಬೋದು. ನಾನು ಒಂದು ಸರಿ ಇದನ್ನು ತಲೆ ಭಾಗನ ಕಟ್ ಮಾಡ್ಕೊಂಡಿದ್ದೆ, ಆ ನಂತರ ಇಷ್ಟೊಂದು ಗಿಡ ಆಗಿದೆ, ತುಂಬ ಗಿಡ ಇದೆ. ಅದಕ್ಕೆ ಇವತ್ತು ಕೂಡ ನಾನು ಈ ಗಿಡವನ್ನು ಕಟ್ ಮಾಡಿ ಬೇರೆ ಒಂದು ಪಾಟ್ಗೆ ನೆಡ್ತಾಯಿದ್ದೀನಿ ನೋಡಿ. ಅಲ್ಲಲ್ಲೇ ರೂಟ್ ಇದೆ ಕೂಡ, ಉದ್ದಕ್ಕೂ ಬೇರುಗಳಿದೆ ಈ ಗಿಡದಲ್ಲಿ. ಆರಾಮಾಗಿ ಏನು ಸಾಯಲ್ಲ ಈ ಗಿಡ, ಕಟ್ ಮಾಡಿಕೊಂಡ್ರೂ ನೀಟಾಗಿ ಸೆಟ್ಟಾಗಿ ಬೆಳೆಯುತ್ತೆ. ಡೆಕೋರೇಷನ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಟ್ ಮಾಡ್ಕೊಳ್ತೀನಿ.
ಸ್ವಲ್ಪ ಬಿಟ್ಟೆ ಕಟ್ ಮಾಡ್ಕೊಳ್ತೀನಿ. ಇಷ್ಟು ನೀಟಾಗಿ ಕಟ್ ಮಾಡಿಕೊಂಡೆ ನೋಡಿ, ಎಷ್ಟು ದೊಡ್ಡದಿದೆ, ಥರ ನಾರು ಥರನೂ ಇದೆ ಇದು. ಇಷ್ಟು ದೊಡ್ಡ ಗಿಡನ ಕಟ್ ಮಾಡಿದ್ದೀನಿ. ಇದನ್ನೀಗ ಬೇರೆ ಪಾಟ್ಗೆ ರಿಪಾಟ್ ಮಾಡ್ತೇನೆ. ಕಟ್ ಮಾಡ್ಕೊಂಡಿರೋಂಥ ಭಾಗಕ್ಕೆ ಸ್ವಲ್ಪ ಮಣ್ಣನ್ನು ಹೀಗೆ ಹಾಕ್ತಾಯಿದ್ದೀನಿ. ಒಂದೇ ಪಾಟಲ್ಲಿ ಎಷ್ಟೊಂದು ಚಿಗುರು ಬರ್ತಾಯಿದೆ ನೋಡಿ, ತುಂಬ ಹೊಸ ಹೊಸ ಗಿಡಗಳು ಬರ್ತಾಯಿದೆ. ಪಾಟ್ ದೊಡ್ಡದಾಗಿರೋದ್ರಿಂದ ಬೇಗ ಈ ಗಿಡಗಳು ಬುಷಿಯಾಗಿ ಬೆಳೀತವೆ. ಏನು ತುಂಬ ಗೊಬ್ಬರ ಎಲ್ಲ ಕೊಟ್ಟು ಬೆಳೆಸ್ಬೇಕಂತೇನಿಲ್ಲ. ಯಾವತ್ತಾರು ಒಂದು ದಿವಸ ಒಂದು ಸ್ವಲ್ಪ ಕೌಡಂಗಿರ್ಬೋದು ಅಥವಾ NPK liquid ಮಾಡಿ ಹಾಕಿದ್ರೆ ಸಾಕು, ಚೆನ್ನಾಗಿ ನೀಟಾಗಿ ಬೆಳೀತವೆ. ಬಟ್ ಏನಂದರೆ ಇದಕ್ಕೆ ಸ್ವಲ್ಪ ನೆರಳಿರೋ ಅಂತಹ ಜಾಗ ಆಗಬೇಕು. ಒಂದು 12 ಗಂಟೆವರೆಗೂ ಬಿಸಿಲು ಕೊಟ್ಟರೆ ಸಾಕು. ಜಾಸ್ತಿ ಬಿಸಿಲಾದರೆ ಗಿಡಗಳು ಒಣಗೋಗ್ತವೆ. ಈ ಮಣ್ಣು ಅವತ್ತು ನಾನು ಎಲ್ಲ ಹಳೆ ಗಿಡಗಳನ್ನ ತೆಗೆದ್ನಲ್ಲ, ಅದರಲ್ಲಿ ಬಂದಿರುವಂತಹ ಮಣ್ಣು. ಈ ಮಣ್ಣಿನ ಬೇರುಗಳು ನೋಡಿ ಒಣಗಿ ಎಷ್ಟು ನೀಟಾಗಿ ಪುಡಿ ಪುಡಿ ಆಗ್ತಾಯಿದೆ ಅಂತ. ನಾವು ಹಾಗೆ ಆ ಥರ ಮುಚ್ಚಿ ಗಿಚ್ಚಿ ಇಟ್ಬಿಟ್ರೆ ಈ ಥರ ಸಣ್ಣ ಸಣ್ಣ ಬೇರೆಲ್ಲ ಬೇಗ ಒಣಗಿ ಈ ಮಣ್ಣಿಗೆ ಸೆಟ್ಟಾಗಿ ಈ ಮಣ್ಣಿನಲ್ಲೇ ನೀಟಾಗಿ ಪೋಷಕಾಂಶಗಳನ್ನ ಕೊಟ್ಕೊಂಡು ಸೆಟ್ ಆಗ್ತವೆ. ನಾನಿವತ್ತು ಈ ಮಣ್ಣಿನಲ್ಲೇ ಆ ಗಿಡನ ರಿಪಾಟ್ ಮಾಡ್ತಾಯಿದ್ದೀನಿ. ನೋಡಿ, ಮಣ್ಣಿಗೆ ನಾವು ಒಂದು ಸ್ವಲ್ಪ ಲಿಕ್ವಿಡ್ಗಳನ್ನ ಸೇರಿಸಿದ್ವಿ. ಎಷ್ಟು ಚೆನ್ನಾಗಿ ನೀಟಾಗಿ ಈ ಮಣ್ಣು ಪೌಡ್ರ್ ರೀತಿ ಸೆಟ್ಟಾಗಿದೆ ಅಂತ. ಈ ಪಾಟ್ಗೆ ನಾನು ಇಷ್ಟು ಮೀಡಿಯಮ್ ಪಾಟ್ಗೆ 8 ಇಂಚ್ ಪಾಟ್ಗೆ ನಾನು ಆ ಗಿಡನ ಹಾಕ್ತಾಯಿದ್ದೀನಿ. ಹೀಗೆ ಕೂರಿಸಿ ಸುತ್ತ ಮಣ್ಣು ತುಂಬಿಸ್ತೇನೆ. ಹೀಗೆ ಪಾಟ್ ಪೂರ ಮಣ್ಣನ್ನು ಸೇರಿಸಿ ಇದರದ್ದು ರಿಪಾಟ್ ಕೆಲಸನ ನಾನು ಮುಗಿಸಿದ್ದೀನಿ. ರಿಪಾಟ್ ಮಾಡಿ ಆದ ನಂತರ ಇದನ್ನು ಮಾಮೂಲಿ ನೆರಳಿಗೆ ಎತ್ತಿಡಬೇಕು. ಬಿಸಿಲಲ್ಲೇ ಇಟ್ಟರೆ ಈ ಗಿಡ ಒಣಗೋಗುತ್ತೆ. ಹಾಗಾಗಿ ಈ ಗಿಡವನ್ನು ನಾನು ನೆರಳಿಗೆ ಎತ್ತಿಡ್ತಾಯಿದ್ದೀನಿ. ಆ ನಂತರ ಇದಕ್ಕೆ ನೀರು ಹಾಕ್ತೇನೆ. ನೆರಳಿಗಿಟ್ಟು ಪಾಟ್ ತುಂಬ ನೀರು ಈಚೆ ಬರೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕಿ ಈ ಗಿಡದ ರಿಪಾಟ್ ಕೆಲಸ ಮುಗೀತು. ಇದು ನಾವು ಬಳಸಿರುವಂತಹ ಹಳೆ ಮಣ್ಣು. ಇದು ಪಾಟ್ಗಳಿಂದ ನಾನು ಈಚೆ ತೆಗೆದಿರೋವಂಥದ್ದು. ಈ ಮಣ್ಣನ್ನು ನಾನು ಮತ್ತೆ ಹೊಸ ಗಿಡಗಳಿಗೆ ಅಂದರೆ ಹೂ ಬಿಡೋಂತಹ ಗಿಡಗಳಿಗೆ ಈ ಮಣ್ಣನ್ನು ಹಾಕಬೇಕಾದ್ರೆ ಈ ಮಣ್ಣಿನಲ್ಲಿ ಫಲವತ್ತತೆ ತುಂಬ ಕಡಿಮೆ ಇರುತ್ತೆ. ಆದರೆ ಈ ಮಣ್ಣನ್ನು ನಾವು ಫಲವತ್ತತೆಯನ್ನು ಹೆಚ್ಚಿಸಬೇಕಾದ್ರೆ ಈಗ ಕೆಲವೊಂದು ಇಂಗ್ರೀಡಿಯೆಂಟ್ಗಳನ್ನ, ಕೆಲವೊಂದು ಪೋಷಕಾಂಶಗಳನ್ನ ಇದ್ರ ಜೊತೆ ಸೇರಿಸಿ ನಾನೀಗ ಈ ಮಣ್ಣನ್ನು ಮತ್ತೆ ಬಳಸೋದಕ್ಕೆ ತುಂಬ ಅತ್ಯುತ್ತಮವಾಗಿ ಮಣ್ಣನ್ನು ರೆಡಿ ಮಾಡ್ಕೊಳ್ಳೋದು ಹೇಗೆ. ಮತ್ತು ಈಗ ನನಗೆ ಈ ಮಣ್ಣು ಎಮರ್ಜೆನ್ಸಿಗೆ ಬೇಕಿಲ್ಲ, ಈಗ ಯಾವುದು ನಾನು ರೀಪಾಟ್ ಕೆಲಸವನ್ನು ಮಾಡಲ್ಲ. ಹಾಗಾಗಿ ಈ ಮಣ್ಣನ್ನು ನಾನು ಗಿಡ ಹಾಕುವ ದಿನಕ್ಕೆ ಅದಕ್ಕೆ ಗೊಬ್ಬರ ಕೊಟ್ಟು ಆಗ ಅದು ರೆಡಿಯಾಗಿ ಆಮೇಲೆ ಅದು ಪ್ರೊಡ್ಯೂಸ್ ಮಾಡೋದು ಬದಲು ಎನರ್ಜಿ ಪ್ರೊಡ್ಯೂಸ್ ಮಾಡಬೇಕು, ಆಗ ಗಿಡ ಬೆಳವಣಿಗೆಗೆ ಹೋಗಬೇಕು, ಆ ಥರ ಎಲ್ಲ ಆಗುತ್ತೆ. ಅದಕ್ಕೂ ಮೊದಲೇ ನಾನು ಗಿಡಕ್ಕನ್ನು ನೆಡೋದಕ್ಕೂ ಮೊದಲೇ ಈ ಮಣ್ಣನ್ನು ನಾನು ಹೇಗೆ ಫಲವತ್ತಾದ ಮಣ್ಣನ್ನಾಗಿ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಮೊದಲಿಗೆ ಈ ಮಣ್ಣಿನ ಜೊತೆ ನಾನು ಒಂದು ಸ್ವಲ್ಪ ಹೊಸ ಮಣ್ಣನ್ನು ಕೂಡ ಆ್ಯಡ್ ಮಾಡ್ತೇನೆ. ಚೀಲದಲ್ಲಿ ಹೊಸ ಮಣ್ಣಿದೆ, ಈ ಮಣ್ಣನ್ನು ಆ್ಯಡ್ ಮಾಡಿ ಅದಕ್ಕೆ ಸರಿ ಮಾಡ್ತೇನೆ. ಇದಕ್ಕೆ ಹೊಸ ಮಣ್ಣನ್ನು ಕೂಡ ಒಂದು ಅರ್ಧದಷ್ಟು ಆ್ಯಡ್ ಮಾಡಿದ್ದೇನೆ. ನಂತರ ನಮ್ಮ ಮನೆಯಲ್ಲಿ ನಾವು ಗಿಡಗಳಿಗೆ ಗೊಬ್ಬರ ಆಗಿ ಬಳಸುವಂತಹ ಈ ಲಿಕ್ವಿಡ್ ವೇಸ್ಟ್ ಫರ್ಟಿಲೈಸರ್, ಅಂದರೆ ವೇಸ್ಟ್ನಿಂದ ತಯಾರಿಸಿರುವಂತಹ ಈ ಲಿಕ್ವಿಡ್ ಫರ್ಟಿಲೈಸರ್ನ, ಗಾರ್ಡನ್ ಕಿಚನ್ ವೇಸ್ಟಿಂದ ಬಂದಿರುವಂತಹ ಈ ಲಿಕ್ವಿಡ್ ಫರ್ಟಿಲೈಸರ್ನ ನಾನು ಆ ಮಣ್ಣಿಗೆ ಸುರಿತೇನೆ. ಈ ಲಿಕ್ವಿಡ್ ಫರ್ಟಿಲೈಸರ್ನ ಈ ಗಿಡಗಳಿಗೆ, ಈ ಮಣ್ಣಿಗೆ ಈ ಥರ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಜಾಸ್ತಿ ಬಿಸಿಲಿರೋದ್ರಿಂದ ಈ ಮಣ್ಣು ಡ್ರೈ ಆಗುತ್ತೆ, ಏನಾಗಲ್ಲ. ಅದರ ಜೊತೆ ನಾನು ನೀಮ್ ಕೇಕ್ನ ಆ್ಯಡ್ ಮಾಡ್ತಾಯಿದ್ದೇನೆ. ಏನಾದರೂ ಕೀಟನಾಶಕವಾಗಿ ಕೆಲಸ ಮಾಡುತ್ತೆ ನೀಮ್ ಕೇಕು. ಇದರಲ್ಲಿ ಯಾವುದೇ ರೀತಿ ಕೀಟಗಳು, ಯಾವುದೇ ರೀತಿ ಫಂಗಸ್ ಆಗದೇ ಇರಲಿ ಅಂತೇಳಿ ಬೇವಿನ ಹಿಂಡಿಯನ್ನು ಸೇರಿಸಿದ್ದೇನೆ. ಹಾಗೆ ನಂತರ ನಾನು ಸಗಣಿಯನ್ನು ನೀರು ಮಾಡಿ ಅದಕ್ಕೆ ಸೇರಿಸ್ತೇನೆ. ಸಗಣಿ ಗೊಬ್ಬರವನ್ನು ನಾನು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಂಡಿದ್ದೇನೆ. ಕಲಿಸ್ಕೊಂಡು ಇದನ್ನು ಕೂಡ ಈ ಮಣ್ಣಿಗೆ ಹೀಗೆ ಸೇರಿಸ್ತೇನೆ. ಗಿಡವನ್ನು ನಾವು ಹಾಕುವುದಕ್ಕೂ ಮೊದಲೇ ಈ ರೀತಿ ಹಳೆಯ ಮಣ್ಣುಗಳನ್ನ ರೆಡಿ ಮಾಡ್ಕೊಳ್ಳೋದ್ರಿಂದ ಗಿಡಗಳಿಗೆ ಬೇಗ ಪೋಷಕಾಂಶಗಳು ಸಿಕ್ದಂಗಾಗುತ್ತೆ. ನಾವು ನೆಟ್ಟ ತಕ್ಷಣವೇ ಗಿಡಗಳು ಬೆಳೆಯೋದಕ್ಕೆ ಶುರು ಮಾಡ್ತವೆ. ನಾವು ನೆಡುವಾಗ ಗೊಬ್ಬರ ಹಾಕೋದ್ರಿಂದ ನಾವು ಯಾವುದೇ ಗೊಬ್ಬರ ಕೊಟ್ಟರೂ ಆ ಗೊಬ್ಬರಗಳು ಸೆಟ್ ಆಗೋದಕ್ಕೆ ಒಂದು 10ರಿಂದ 15 ದಿವಸ ಬೇಕಾಗುತ್ತೆ ಮಣ್ಣಲ್ಲಿ ಅದು ಗೊಬ್ಬರ ಆಗೋದಕ್ಕೆ. ಬಟ್ ನಾವೀಗ ಮೊದಲೇ ಮಣ್ಣನ್ನೇ ರೆಡಿ ಮಾಡಿಬಿಟ್ರೆ, ಗೊಬ್ಬರಯುಕ್ತ ಮಣ್ಣನ್ನಾಗಿ ರೆಡಿ ಮಾಡಿದ್ರೆ ನಮಗೆ ಗಿಡಗಳು ಹಾಕಿದಂತಹ ಸಂದರ್ಭದಲ್ಲಿ ಬೇಗ ರಿಸಲ್ಟ್ ಬರುತ್ತೆ.
ಇದಕ್ಕೆ ಎರಡೂ ಕೈಯನ್ನು ಬಳಸಿ ಈ ಮಣ್ಣಿಗೆ ಈ ಲಿಕ್ವಿಡ್ಗಳನ್ನ ಚೆನ್ನಾಗಿ ಸೆಟ್ ಆಗೋ ಥರ ಮಾಡಿ ಇದನ್ನು ಮುಚ್ಚಿ ಇಡಬೇಕು. ಆಗ ಇದರಲ್ಲೇ ಒಳ್ಳೆ ಪೋಷಕಾಂಶಗಳು ಒದಗಿರೋದ್ರಿಂದ ಒಳ್ಳೆ ಜೀವಾಣುಗಳು ಮಣ್ಣಿನ ಬೆಳವಣಿಗೆ, ಮಣ್ಣಿನಲ್ಲಿ ಗಿಡಗಳ ಬೆಳವಣಿಗೆಗೆ ಬೇಕಾದಂತಹ ಪೋಷಕಾಂಶಗಳು ವೃದ್ಧಿಯಾಗಿ ಮಣ್ಣು ಫಲವತ್ತಾಗಿ ಗಿಡಗಳು ಬೇಗ ಬೆಳೆಯೋದಕ್ಕೆ ಆರಂಭಗೊಳ್ತವೆ. ಮಣ್ಣಿಗೆ ಈ ಲಿಕ್ವಿಡ್ ಫರ್ಟಿಲೈಸರ್ನ ಮಿಕ್ಸ್ ಮಾಡೋದು ಒಂದು ಸ್ವಲ್ಪನೂ ಕಷ್ಟ ಆಗಲಿಲ್ಲ. ನೋಡಿ ಎಷ್ಟು ನೀಟಾಗಿ ಮಿಕ್ಸ್ ಆಗ್ತಿದೆ ಅಂತ. ನಾನು ಇಷ್ಟು ನೀಟಾಗಿ ಈ ಲಿಕ್ವಿಡ್ ಈ ಥರ ಮಿಕ್ಸ್ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಎಷ್ಟು ಸಾಫ್ಟ್ ಆಯಿತು ಗೊತ್ತಾ ಮಣ್ಣು ಈಗಲೇ. ಎತ್ತೋದಕ್ಕೊಂದು ಸ್ವಲ್ಪನೂ ಹಿಂಸೆ ಇಲ್ಲ. ನಾನು ತುಂಬ ಕಷ್ಟ ಆಗುತ್ತೇನೋ ಅಂದ್ಕೊಂಡಿದ್ದೆ, ಬಟ್ ಈಸಿಯಾಗಿ ಕೆಲಸ ಆಯಿತು. ಇನ್ನೂ ಒಂದಷ್ಟು ಲಿಕ್ವಿಡ್ ಫರ್ಟಿಲೈಸರ್ನ ಸೇರಿಸಿ ನಾನು ಮಣ್ಣನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಮಣ್ಣು ಎಷ್ಟು ಸಾಫ್ಟ್ ಆಯಿತು ಗೊತ್ತಾ ಆ ಲಿಕ್ವಿಡ್ ಫರ್ಟಿಲೈಸರ್ನ ಸೇರಿಸಿದ ಮೇಲೆ. ನನಗಿಷ್ಟು ಆರಾಮಾಗಿ ಕೆಲಸ ಮುಗಿಯುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇಡೀ ಮಣ್ಣನ್ನು ಗುಡ್ಡೆ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ನೀಟಾಗಿ ಮುಚ್ಚಿ ಇಡ್ತೀನಿ. ಆ್ಯಕ್ಚುಲಿ ಈ ಮಣ್ಣನ್ನು ನಾನು ಚೀಲಗಳಿಗೆ ತುಂಬಿ ಇಡಬೇಕಿತ್ತು, ಬಟ್ ಚೀಲಗಳಿಗೆ ತುಂಬಿಸೋದಕ್ಕೆ ಸ್ವಲ್ಪ ಅಂಟಂಟು ಥರ ಇದೆ. ಆಮೇಲೆ ಜೊತೆಗೆ ಇನ್ನೊಬ್ಬರು ಬೇಕಿತ್ತು ಆ ರೀತಿ ಕೆಲಸ ಮಾಡುವಾಗ. ಬಟ್ ನಮ್ಮ ಮನೇಲಿ ಈಗ ಸದ್ಯಕ್ಕೆ ಯಾರೂ ಇಲ್ಲ, ಹಾಗಾಗಿ ಆ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಮಣ್ಣನ್ನು ಹೀಗೆ ನೀಟಾಗಿ ಗುಡ್ಡೆ ಹಾಕಿ ಇದ್ರ ಮೇಲೇ ಇನ್ನೊಂದು ಚೀಲನ ಮುಚ್ತೇನೆ. ಇದರಲ್ಲಿ ಒಳ್ಳೆ ಪೋಷಕಾಂಶಗಳು ನೀಟಾಗಿ ಕೆಲಸ ಮಾಡ್ತವೆ. ನಾವು ಕೊಟ್ಟಿರೋದೆಲ್ಲ ನೋಡಿ, ಎಲ್ಲ ಮಣ್ಣನ್ನು ನೀಟಾಗಿ ಸೆಟ್ ಮಾಡಿ ಇದು ಈ ಮಣ್ಣಿನ ಜೊತೆ ಆ ಮಣ್ಣು ಹೊಂದ್ಕೊಳ್ಳೋ ಥರ ಕೆಳಗೆ ಮೇಲೆ ಎಲ್ಲ ಸರಿ ಮಾಡಿ ಹೀಗೆ ಗುಡ್ಡೆ ಹಾಕ್ತಾಯಿದ್ದೀನಿ ಒಂದು ಕಡೆಯಿಂದ. ಎಲ್ಲ ಮಣ್ಣು ಒಟ್ಟಾರೆ ಒದ್ದೆ ಆಗಬೇಕು ನೀಟಾಗಿ. ನಾವು ಕೊಟ್ಟಿರೋ ಲಿಕ್ವಿಡ್ ಫರ್ಟಿಲೈಸರ್ ಜೊತೆ ಮಿಕ್ಸ್ ಆಗೋ ಥರ ಮಾಡಿ ಹಾಕ್ತಾಯಿದ್ದೀನಿ. ನಾವು ಪಾಟಿಗೆ ಗೊಬ್ಬರ ಕೊಟ್ಟು ಆಮೇಲೆ ಹಳೆ ಮಣ್ಣನ್ನು ಸರಿ ಮಾಡೋ ಬದಲು ನಮ್ಗೆ ಆ ಮಣ್ಣನ್ನು ನಾವು ಬಳ್ಸೋಕ್ಕೆ ಟೈಮ್ ಸಿಕ್ಕಿಲ್ಲ ಅಥವಾ ನಮಗೇನು ಇವಾಗ ಕೆಲಸ ಇಲ್ಲ ಅಂದಾಗ, ಆ ಮಣ್ಣಿನ ಕೆಲಸ ನಾವು ಮಾಡ್ತಿಲ್ಲ ಅಂದಂಥ ಸಂದರ್ಭದಲ್ಲಿ ಹೀಗೆ ನಾವು ಮಣ್ಣನ್ನು ರೆಡಿ ಮಾಡಿಟ್ಕೊಂಡ್ರೆ ನಮ್ಗೆ ಯಾವ್ದಾದ್ರು ಗಿಡಗಳು ಬಂದ ತಕ್ಷಣ ಹಾಕೋದಕ್ಕೆ ಸಹಾಯ ಆಗುತ್ತೆ. ಇದರಲ್ಲಿ ಒಳ್ಳೆ ಪೋಷಕಾಂಶಗಳು ಇರೋದ್ರಿಂದ ನಾವು ಕೊಟ್ಟಿರೋ ಲಿಕ್ವಿಡ್ ಫರ್ಟಿಲೈಸರ್ಗಳಲ್ಲಿ ಹಾಗೆ ಯಾವುದೇ ರೀತಿ ಸೋಂಕಾಗಬಾರ್ದು ಅಂಥೇಳಿ ನಾನು ಇದಕ್ಕೆ ಬೇವಿನ ಹಿಂಡಿನೂ ಕೂಡ ಹಾಕಿದ್ದೀನಿ, ಹೊಸ ಮಣ್ಣನ್ನು ಕೂಡ ಹಾಕಿದ್ದೀನಿ. ಹಾಗೆ ಕಿಚನ್ ವೇಸ್ಟಿಂದ ಬಂದಂತಹ ಲಿಕ್ವಿಡ್ ಫರ್ಟಿಲೈಸರ್ನ ನಾನು ಇದಕ್ಕೆ ಹಾಕಿದ್ದೀನಿ.
ಹೀಗೆ ಮಣ್ಣನ್ನು ನೀಟಾಗಿ ಸುತ್ತ ಕವರ್ ಮಾಡಿದ್ದೀನಿ. ಎಲ್ಲೂ ಜಾಗ ಇರದೇ ಇದ್ದಂಗೆ ಕವರ್ ಮಾಡಿ ಮಣ್ಣನ್ನು ಸೆಟ್ ಆಗೋದಕ್ಕೆ ಬಿಡ್ತೀನಿ. ಒಂದು ವಾರ ಹೀಗೆ ಸೆಟ್ ಆಗಲಿ, ಆ ನಂತರ ಇದನ್ನು ಚೀಲಗಳಿಗೆ ತುಂಬಿಸ್ತೇನೆ. ಮಣ್ಣನ್ನು ಈ ರೀತಿಯೂ ಕೂಡ ನಾವು ಫಲವತ್ತಾಗಿ ಮಾಡ್ಕೊಳ್ಬೋದು. ಹಳೆ ಮಣ್ಣಿದ್ರೆ ಈ ರೀತಿ ನಮ್ಗೆ ಬಳಸೋದಕ್ಕೆ ಸದ್ಯಕ್ಕೆ ಯಾವುದು ಕೆಲಸ ಇಲ್ಲ ಅಂದಾಗ ನಾವು ಈ ರೀತಿ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಟ್ಟು ಅದರಲ್ಲಿ ಒಳ್ಳೆ ಪೋಷಕಾಂಶಗಳನ್ನ ಸೇರೋ ರೀತಿ ಮಾಡಿ ಮತ್ತೆ ಹೊಸ ಗಿಡಗಳಿಗೆ ಬಳಸೋ ರೀತಿ ಈಗೂ ಕೂಡ ಮಣ್ಣನ್ನು ರೆಡಿ ಮಾಡ್ಕೊಳ್ಬಹುದು. ಸ್ವಲ್ಪ ಗಿಡಗಳಿಗೆ ಸಗಣಿ ಗೊಬ್ಬರವನ್ನು ಕೊಡೋದಿದೆ, ಕೊಡ್ತಾಯಿದ್ದೀನಿ. ಹಾಗೆ ಲಿಕ್ವಿಡ್ ಫರ್ಟಿಲೈಸರ್ನು ಕೂಡ ಇವತ್ತು ನನಗೆ ಕೊಡೋವಂಥ ಟೈಮ್ ಆಗಿದೆ ಗಿಡಗಳಿಗೆ, ಅವಕ್ಕೆಲ್ಲ ಕೊಡ್ತೇನೆ. ಇವತ್ತು ನಾನು ನನ್ನ ಸಕ್ಕುಲೆಂಟ್ಸ್ಗಳಿಗೆ ಸಗಣಿ ಗೊಬ್ಬರವನ್ನು ಕೊಡ್ತಾಯಿದ್ದೀನಿ. ಕೊಡುವಾಗ ಸಾಧ್ಯವಾದಷ್ಟು ಗಿಡಗಳ ಮೇಲೆ ಲಿಕ್ವಿಡ್ ಬೀಳದೇ ಇರೋ ರೀತಿ ಕೊಡೋದು ಒಳ್ಳೆಯದು. ಯಾವ್ದಾದ್ರು ಒಂದು ಹೋಲ್ ನೋಡಿ ಹೀಗೆ ಕೊಡಿ. ಇವೆಲ್ಲ ಹೊಸ ಗಿಡಗಳು, ಇತ್ತೀಚೆಗೆ ರಿಪೋರ್ಟ್ ಮಾಡಿರೋವಂಥದ್ದು. ಬಟ್ ನಾವು ರಿಪೋರ್ಟ್ ಮಾಡುವಾಗ ಇವಕ್ಕೆ ಜಾಸ್ತಿ ಗೊಬ್ಬರವನ್ನು ಸೇರಿಸಿರೋದಿಲ್ಲ. ಸಕ್ಕುಲೆಂಟ್ಸ್ಗಳಿಗೆ ಕೌಡಂಗೆ ಒಳ್ಳೆ ಫರ್ಟಿಲೈಸರು ಇದು ಕೊಟ್ಟರೆ ತುಂಬ ಚೆನ್ನಾಗಿ ಗ್ರೋ ಆಗ್ತವೆ, ಬೆಳೀತವೆ. ಸಾಧ್ಯವಾದಷ್ಟು ಗಿಡಗಳ ಮೇಲೆ ಬೀಳದೇ ಇದ್ದಂಗೆ ಕೊಡಿ. ಆಗ ನಾವು ಒಳ್ಳೆ ಗ್ರೋತ್ನ ಸಕ್ಕುಲೆಂಟ್ಸ್ಗಳಲ್ಲಿ ನೋಡ್ಬೋದು. ತುಂಬ ಇಷ್ಟ ಕೌಡಂಗ್ ಅಂದರೆ ಸಕ್ಕುಲೆಂಟ್ಸ್ ಪ್ಲ್ಯಾಂಟ್ಗಳಿಗೆ. ಅಷ್ಟು ಫಾಸ್ಟಾಗಿ ಗ್ರೋತ್ ಆಗ್ತವೆ ಈ ಫರ್ಟಿಲೈಸರ್ ಕೊಡೋದ್ರಿಂದ. ಎಲ್ಲ ಗಿಡಗಳಿಗೂ ಆಗೋ ರೀತಿ ಕೊಡಿ. ಆಲ್ಮೋಸ್ಟ್ ಎಲ್ಲ ಸಕ್ಕುಲೆಂಟ್ಸ್ ಗಿಡಗಳಿಗೂ ಫರ್ಟಿಲೈಸರ್ನ, ಕೌಡಂಗ್ ಫರ್ಟಿಲೈಸರ್ನ ಕೊಟ್ಟು ಕೆಲಸನ, ಇವತ್ತಿನ ಗಾರ್ಡನ್ ಕೆಲಸವನ್ನು ನಾನು ಮುಗಿಸ್ತಾ ಇದ್ದೇನೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.